ವೀಕ್ಷಕರೇ, ನಮ್ಮ ಒಂದು ಸಬ್ಸ್ಕ್ರೈಬರು ನಮಗೆ ಒಂದು ಕ್ವಶನ್ ಕೇಳಿದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಅವರ ಕಾಳುಮೆಣಸಿನ ಬಳ್ಳಿಯಲ್ಲಿ ಜಾಸ್ತಿ ಇಳುವರಿ ಬಿಡ್ತಾ ಇಲ್ಲ ಅಥವಾ ಕಾಳುಮೆಣಸುಗಳು ತುಂಬಾ ಕಡಿಮೆ ಬಿಡ್ತಾ ಇದೆ, ಆದ್ರೆ ಅವರ ಗಿಡ ತುಂಬಾ ವರ್ಷದ್ದು ತುಂಬಾ ದಷ್ಟಪುಷ್ಟವಾಗಿ ಬೆಳೆದಿದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರು. ನಾವು ಅವರಿಗೆ ಅವರ ಕಾಳುಮೆಣಸಿನ ಬಳ್ಳಿಯ ಒಂದು ಫೋಟೋನ ಕಳ್ಸಲಿಕ್ಕೆ ಹೇಳಿದ್ರು ಹೇಳಿದ್ವಿ ಅವರಿಗೆ. ಅವರು ಫೋಟೋನ ಕಳಿಸಿದ್ರು. ಅವಾಗ ಗೊತ್ತಾಯ್ತು ಅವರೊಂದು ದೊಡ್ಡ ತಪ್ಪು ಮಾಡಿದ್ರು ಅವರೊಂದು ಕಾಳುಮೆಣಸಿನ ಒಂದು ಬಳ್ಳಿಯಲ್ಲಿ. ಸೊ ಹಾಗಾಗಿ ಅವರಿಗೆ ಇಳುವರಿ ತುಂಬಾ ಕಡಿಮೆ ಬರ್ತಾ ಇತ್ತು. ಗಿಡ ಗಿಡ ಏನೋ ತುಂಬಾ ದಷ್ಟಪುಷ್ಟವಾಗಿ ಬೆಳೆದಿದೆ, ಆದ್ರೆ ಇಳುವರಿ ಕಡಿಮೆ ಬಂದಿರುತ್ತೆ. ಅವರು ಮಾಡಿರೋ ತಪ್ಪೇನಪ್ಪಾ ಅಂತ ಹೇಳಿದ್ರೆ ಹಿಂಜೋಲುಗಳು. ಅಂದ್ರೆ ಹಿಂಜೋಲು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಂಥ ಬಳ್ಳಿಗಳೇನಿದಾವೆ, ಈ ತುದಿ ಇರುವಂತ ಬಳ್ಳಿಗಳೇನಿದಾವೆ, ಇದು ಆಕ್ಚುಲಿ ರನ್ನರ್ಸ್. ರನ್ನರ್ಸ್ ಏನಂತ ಹೇಳಿದ್ರೆ ಇಲ್ಲಿ ಬುಡದಿಂದ ಹೀಗೆ ಬಳ್ಳಿಗಳು ಹೊಂಟಿರುತ್ತೆ, ಹೀಗೆ ಬಳ್ಳಿಗಳು ಹೊಂಟ್ಕೊಂಡು ಉದ್ದಕ್ಕೆ ಹೊಂಟಿರುತ್ತೆ. ಇದಕ್ಕೆ ನಾವು ರನ್ನರ್ಸ್ ಅಂತ ಹೇಳ್ತೇವೆ, ಬುಡದಿಂದ ಬಂದ ಬಂದಂಥದ್ದು. ಇದಕ್ಕೆ ಇದು ಆಕ್ಚುಲಿ ರನ್ನರ್. ಇದು ನಾವಿಲ್ಲಿ ಮೇಲೆ ಎತ್ತಿ ಕಟ್ಟಿದ್ದೇವೆ. ಯಾಕೆ ಎತ್ತಿ ಕಟ್ಟಿದ್ದೇವೆ ಅಂತ ಹೇಳಿದ್ರೆ ಇಲ್ಲಿ ಕಳೆನಾಶಕವನ್ನ ಸಿಂಪಡಣೆ ಮಾಡೋದಿತ್ತು. ಸೊ ಹಾಗಾಗಿ ನಾವು ಇದನ್ನ ಎತ್ತಿ ಕಟ್ಟಿದ್ದೇವೆ. ಆಕ್ಚುಲಿ ಇದು ರನ್ನರು, ಹಿಂಜೋಲಲ್ಲ. ಹಿಂಜೋಲು ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ ಇದೇ ರೀತಿ ತುದಿ ಇರುವಂತ ಏನು ಬಳ್ಳಿಗಳು ಮೇಲ್ಗಡೆಯಿಂದ ಬಂದಿರುತ್ತೆ, ಮೇಲ್ಗಡೆಯಿಂದ ಹೀಗೆ ಕೆಳಗಡೆ ಬಂದಿರುತ್ತೆ. ನಾವೇ ತಿಳ್ಕೊಂಡಿರ್ತೇವೆ ಆ ಗಿಡದ ಒಂದು ಟೊಂಗೆ ಅದು ಗಿಡ ಮತ್ತು ಜಾಸ್ತಿ ಆಗುತ್ತೆ, ದೊಡ್ಡ ಗಿಡ ಆಗುತ್ತೆ ಅಂತ ಹೇಳಿ ಕೆಳಗಡೆ ಬಂದಿದ್ದನ್ನ ಮತ್ತೆ ಹೀಗೆ ಮೇಲ್ಗಡೆ ಎತ್ತಿ ಕಟ್ತಾರೆ. ಅದು ದೊಡ್ಡ ತಪ್ಪು. ಅದೇನ್ ಮಾಡ್ತೆ ಅಂತ ಹೇಳಿದ್ರೆ ಈ ಮೇನ್ ಗಿಡದಿಂದ ಏನು ಅದಕ್ಕೇನು ಕಾಯಿಗಳನ್ನು ಬಿಡುದಿಲ್ಲ, ಅದಕ್ಕೆ ಯಾವುದೇ ಒಂದು ಹೂ ಬರೋದಿಲ್ಲ, ಅದಕ್ಕೆ ಕಾಳು ಮೆಣಸು ಬರೋದಿಲ್ಲ, ಅದು ವೇಸ್ಟ್ ಬಳ್ಳಿ ಅಷ್ಟೇ. ನಾವು ಅದು ಕಟ್ ಮಾಡಿ ಒಗಿಬೇಕು. ಅದನ್ನ ಕಟ್ ಮಾಡಿ ಒಗ್ದಿಲ್ಲ ಅಂತ ಹೇಳಿದ್ರೆ ಗಿಡದಿಂದ ಯಾವುದೇ ಒಂದು ಪೋಷಕಾಂಶಗಳು ಬಂದ್ರೆ ಅದನ್ನೇ ಹಿರ್ ಅದೇ ಹೀರ್ಕೊಂಡ್ ಬಿಡುತ್ತೆ. ಅದು ಹೀರ್ಕೊಂಡು ತುಂಬಾ ದಷ್ಟಪುಷ್ಟವಾಗಿ ಬೆಳೀತಾ ಹೋಗುತ್ತೆ. ನಮಗೆ ಇಲ್ಲಿ ಹೂ ಬರ್ಲಿಕ್ಕೆ ಕೂಡ ಚಾನ್ಸಸ್ ಇರೋದಿಲ್ಲ. ಹೂ ಬಂದ್ರೆ ಕೂಡ ಅದಕ್ಕೆ ಪೋಷಣೆಗಳು ಸಿಗದ ಕಾರಣ ಹೂಗಳು ಏನು ಮೊಗ್ಗುಗಳು ಅಲ್ಲಲ್ಲೇ ಒಣಗೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಹಿಂಜೋಲುಗಳನ್ನ ಕಟ್ ಮಾಡಬೇಕು. ಇದಕ್ಕೆ ಹಿಂಜೋಲುಗಳು ಇಲ್ಲ, ನಾವು ಆಲ್ರೆಡಿ ಹಿಂಜೋಲುಗಳನ್ನ ಎಲ್ಲ ಕಟ್ ಮಾಡಿ ಇದಕ್ಕೆ ತುಂಬಾ ಚೆನ್ನಾಗಿ ಟ್ರಿಮ್ಮಿಂಗ್ ಮಾಡಿದ್ದೇವೆ. ಸೊ ಹಾಗಾಗಿ ಇದಕ್ಕೆ ಇಳುವರಿ ನೋಡಿ ಯಾವ ರೀತಿಯಾಗಿ ಬಿಟ್ಟಿದೆ. ತುಂಬಾ ಜನರು ತಪ್ಪು ಮಾಡ್ತಾರೆ, ಹಿಂಜೋಲುಗಳನ್ನ ಕಟ್ ಮಾಡಿ. ಅದಕ್ಕೂ ಮುಂಚೆ ಇದ್ರ ಇಳುವರಿ ನೋಡ್ಕೊಳ್ಳಿ ನೀವು, ತುಂಬಾ ಫುಲ್ ಇದಕ್ಕೆ ಇಳುವರಿ ಬಂದಿದೆ. ಈ ಗ್ರೀನ್ ಗ್ರೀನ್ ಇರೋದ್ರಿಂದ ನಿಮಗೆ ವಿಡಿಯೋದಲ್ಲಿ ಜಾಸ್ತಿ ಕಾಣ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ತುಂಬಾ ಇಳುವರಿ ಬಿಟ್ಟಿದೆ ಇದಕ್ಕೆ. ನೋಡಿ ಇಲ್ಲಿ ನೋಡಿ, ಇಲ್ಲೂ ಕೂಡ ತುಂಬಾ ಇಳುವರಿ ಬಿಟ್ಟಿದೆ. ಇಲ್ಲಿ ನೋಡಿ ಆಲ್ರೆಡಿ ಕಾಯಿಗಳು ಕೂಡ ಬಿಟ್ಟಾಗಿದ್ದಾವೆ. ನೋಡಿ ಫುಲ್ ಇಳುವರಿ ಇದೆ ಇದಕ್ಕೆ. ಇವಾಗ ಇಲ್ಲೊಂದು ಚಿಕ್ಕ ಒಂದು ಬಳ್ಳಿ ಇದೆ. ಆ ಬಳ್ಳಿಗೆ ಕೆಲವು ಏನು ಹಿಂಜೋಲುಗಳಿದಾವೆ. ಆ ಹಿಂಜೋಲುಗಳನ್ನು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ಬನ್ನಿ. ಹಿಂಜೋಲು ಹೇಗಿರುತ್ತೆ ಹಾಗೆ ಕೂಡ ಅದು ಹೇಗೆ ಟ್ರಿಮ್ ಮಾಡ್ಬೇಕು ಅನ್ನೋದು ಇವಾಗ ನಿಮಗೆ ಹೇಳ್ತೇನೆ ಬನ್ನಿ ವೀಕ್ಷಕರೇ. ಇದು ನಮ್ದು ಚಿಕ್ಕ ಬಳ್ಳಿ. ಎಷ್ಟು ಚಿಕ್ಕ ಬಳ್ಳಿ ಅಂತ ಹೇಳಿದ್ರೆ ಇನ್ನೂ ಎಷ್ಟು ಒಂದು ಏಳು ಅಡಿಯಷ್ಟು ಎತ್ತರ ಅಷ್ಟು ಬೆಳೆದಿದೆ. ಅದಕ್ಕೆ ಇಳುವರಿ ನೋಡಿ ಎಷ್ಟು ತುಂಬಾ ಚೆನ್ನಾಗಿ ಇಳುವರಿ ಬಿಟ್ಟಿದೆ ಇದಕ್ಕೆ ನೋಡಿ.
ಇದು ರನ್ನರ್, ಇದು ನೋಡಿ ಇಲ್ಲಿ ಕೆಳಗಡೆ ಒಂದು ರನ್ನರ್ ಬಂದಿದೆ. ಆ ರನ್ನರ್ಗಳನ್ನು ನಾವು ಜಸ್ಟ್ ಇಲ್ಲಿ ಮೇಲ್ಗಡೆ ಹಾಕಿದ್ ಹಾಕಿಡಿದ್ವಿ. ಮೇ ರನ್ನರ್ಗಳನ್ನ ಕಟ್ಟುವ ಒಂದು ಅವಶ್ಯಕತೆ ಇರುವುದಿಲ್ಲ, ಅದಕ್ಕೆ ಬೇರೆ ಬಳ್ಳಿ ಮಾಡುವಂಥದ್ದು. ಇಲ್ಲಿ ನೋಡಿ ಹಿಂಜೋಲು, ಇಲ್ಲಿ ಒಂದು ಹಿಂಜೋಲು ಇದೆ ನೋಡಿ. ಇಂಥ ಒಂದೇನು ಹಿಂಜೋಲು ಇರುತ್ತೆ ಅಂತ ಹಿಂಜೋಲುಗಳನ್ನ ನಾವು ಕಟ್ ಮಾಡಬೇಕು. ನೋಡಿ ಈ ಒಂದು ಮೇಲಿನ ಬಳ್ಳಿ ಇದೆ, ಇಲ್ಲಿ ನೋಡಿ ಈ ಮೇನ್ ಬಳ್ಳಿ ಏನಿದೆ ಈ ಬಳ್ಳಿಯಿಂದನೇ ಹೀಗೆ ಬಂದಿದೆ ನೋಡಿ, ಬಳ್ಳಿಯಿಂದನೇ ಹೀಗೆ ಬಂದು ಇದಕ್ಕೆ ತುದಿ ಇದೆ. ಇದು ವೇಸ್ಟ್, ಇದು ಇದರಿಂದ ಯಾವುದೇ ಒಂದು ಫಲ ನಮಗೆ ಸಿಗೋದಿಲ್ಲ, ಸುಮ್ಮನೆ ವೇಸ್ಟ್ ಇದು. ಅಂದ್ರೆ ಬಳ್ಳಿಯ ಏನು ಫಲವತ್ತತೆ ಏನಿರುತ್ತೆ ಅದೆಲ್ಲ ಇದು ಹೀರ್ಕೊಂಡು ಬಿಡುತ್ತೆ. ನಮ್ಮ ಗಿಡಕ್ಕೆ, ಮೇನ್ ಗಿಡಕ್ಕೆ, ನಮ್ಮ ಮೇನ್ ಮೇನ್ ಗಿಡ ಏನಿದೆ ಅದಕ್ಕೆ ಶಕ್ತಿ ಸಿಗೋದಿಲ್ಲ. ಸೊ ಹಾಗಾಗಿ ಇಂಥದನ್ನು ನಾವು ಕಟ್ ಮಾಡಿ ಒಗೆಯುವಂಥದ್ದು. ಇದರಿಂದ ನಾವು ಮತ್ತೆ ಬೇರೆ ಬಳ್ಳಿ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡಿದ್ರು ಕೂಡ ವೇಸ್ಟ್, ಅದಕ್ಕೆ ಇಳುವರಿ ಜಾಸ್ತಿ ಬರೋದಿಲ್ಲ. ಇದು ಇವಾಗ ವೇಸ್ಟ್, ಇದನ್ನ ಕಟ್ ಮಾಡಿ ಒಗೆಯುವಂಥದ್ದು. ಜಸ್ಟ್ ಈ ಮೇನ್ ಬಳ್ಳಿ ಒಂದಿದ್ರೆ ಸಾಕು ನಮಗೆ ಇಳುವರಿನ ಪಡ್ಕೊಳ್ಳಿಕ್ಕೆ. ಇದಕ್ಕೆ ಜಾಸ್ತಿ ಹಿಂಜೋಲಿಲ್ಲ. ಮತ್ತೇನು ಮೇಲ್ಗಡೆ ಮೇನ್ ಏನಿದೆ ಆ ಮೇನನ್ನ ನಾವು ಕಟ್ ಮಾಡಬಾರ್ದು. ಇದು ಏನು ಜಸ್ಟ್ ಒಂದು ಹದಿನೈದು ಅಡಿಯಷ್ಟು ಮೇಲ್ ಹೋದ ನಂತರ ಮತ್ತೆ ಮತ್ತೆ ಅಲ್ಲಿ ಬಿಡಿಸಿ ಮತ್ತೆ ಕೆಳಗಡೆ ಮಾಡ್ಕೊಡ್ಬೇಕು. ಇದಕ್ಕೆ ಜಾಸ್ತಿ ಮೇಲ್ ಮಾಡಬಾರ್ದು. ಜಾಸ್ತಿ ಮೇಲ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಮೇಲ್ಗಡೆ ಹೋಗಿ ಇಳುವ ಏನು ಅದು ಫಸಲನ್ನ ನಾವು ನಮಗೆ ಕಟಾವು ಮಾಡ್ಲಿಕ್ಕೆ ತ್ರಾಸಾಗುತ್ತೆ. ಸೊ ಹಾಗಾಗಿ ಒಂದು ಹದಿನೈದು ಅಡಿಯಷ್ಟು ಮೇಲ್ ಹೋದ ನಂತರ ಮತ್ತೆ ಬಿಡಿಸಿ ಅದಕ್ಕೆ ಕೆಳಗಡೆ ಮಾಡಿ ಕೊಡ್ಬೇಕು. ಆಯ್ತು, ಹಿಂಜೋಲುಗಳನ್ನ ಕಟ್ ಮಾಡುವಂಥದ್ದು. ಇದು ನೋಡ್ಲಿಕ್ಕೆ ಒಂದು ಸಣ್ಣ ಒಂದು ಕೆಲಸ ತರ ಅನ್ಸುತ್ತೆ, ಆದ್ರೆ ನಿಮ್ಮ ಒಂದು ಬಳ್ಳಿಯಲ್ಲಿ ಇಂಥ ಹಿಂಜೋಲುಗಳಿದ್ರೆ ಆ ಹಿಂಜೋಲುಗಳನ್ನ ಕಟ್ ಮಾಡಿ ನೆಕ್ಸ್ಟ್ ಇಯರ್ ಅದರ ಒಂದು ಇಳುವರಿ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿ ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಅಂತ ಭಾವಿಸ್ತೇನೆ. ಒಂದ್ ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.